ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳನ್ನ ಜನರಿಗೆ ತಲುಪಿಸೋ, ಅಗತ್ಯವಿದ್ದವರಿಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್. ಜನ ಕಲ್ಯಾಣಕ್ಕೋಸ್ಕರ ಜಾರಿಯಾಗಿರೋ ಈ ಯೋಜನೆಗಳನ್ನ ಅಗತ್ಯವಿದ್ದವರಿಗೆ ತಲುಪಿಸೋ ಅಭಿಯಾನ ಕೈಗೆತ್ತಿಕೊಂಡಿದೆ Guarantee News. Guarantee News ಅಭಿಯಾನದ ಈ ಕಾರ್ಯಕ್ರಮ ನೋಡಿ.
ಮುಜಮ್ಮಿಲ್.
ಓಕೆ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದೆಯಾ?
ಇಲ್ಲ ಮೇಡಮ್, ಮಾಡಿಸಿಲ್ಲ.
ಯಾಕಿಲ್ಲ?
ಮಾಡ್ಸೋಕೆ ಅಪ್ಲೈ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ನಮ್ಮದು.
ಈಗ ಕಾರ್ಮಿಕರ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡಿದ್ದೀರಾ?
ಹಾಂ,
ಮಾಡ್ಕೊಂಡಿಲ್ಲ ಅಲ್ವಾ?
ಕಾರ್ಮಿಕ ಅಂದರೆ ಮಾಡ್ಕೊಂಡೀವಿ ಮೇಡಮ್.
ಅದೇ ಲೇಬರ್ ಕಾರ್ಡ್ಗೆ ಮಾಡ್ಕೊಂಡಿಲ್ಲ.
ಇಲ್ಲ, ಮಾಡ್ಕೊಂಡಿಲ್ಲ ಇನ್ನು.
ಇವಾಗ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಏನೆಲ್ಲ ಸೌಲಭ್ಯಗಳನ್ನ ಮಿಸ್ ಆಗ್ತೀರಾ ಅಂತ ನಾನು ಹೇಳ್ತೀನಿ, ಆಯ್ತಾ?
ಇದ್ದೀನಿ. ಓಕೆ. ಹಾಂ
santosh lad ಅವರು ಕಾರ್ಮಿಕರಿಗೆ ಅಂತ ಹೇಳಿ ಒಂದಷ್ಟು ಯೋಜನೆಗಳನ್ನ ತಗೊಂಬಂದಿದ್ದಾರೆ. ಸರ್ಕಾರದಿಂದ ಕಲ್ಯಾಣ ಯೋಜನೆಗಳು ಈಗಾಗಲೇ ಜಾರಿಯಾಗಿದೆ. ಏನೆಲ್ಲ ಇದೆ ಅಂದ್ರೆ ಪಿಂಚಣಿ ಬರುತ್ತೆ, ಕುಟುಂಬ ಪಿಂಚಣಿ ಬರುತ್ತೆ, ನಿಮ್ಮ ಮಕ್ಳಿಗೆ ಮದ್ವೆ ಮಾಡ್ಬೇಕು ಅಂದ್ರೆ ಹಣ ಬರುತ್ತೆ, ಅಕಸ್ಮಾತಾಗಿ ಅಪಘಾತ ಆದ್ರೆ ಪರಿಹಾರ ಕೊಡ್ತಾರೆ, ಆಯ್ತಾ?
ಹಾಂ
ಶೈಕ್ಷಣಿಕಕ್ಕೆ ಸಹಾಯಧನ ಮಾಡ್ತಾರೆ, ನಿಮ್ಮ ಹೆಂಡತಿಗೆ ಹೆರಿಗೆ ಇತ್ತು ಅಂತಂದ್ರೆ ಅದಕ್ಕೂ ಸಹಾಯಧನ ಮಾಡ್ತಾರೆ.
ಹಾಂ,
ಈ ತರ ಎಷ್ಟೊಂದು ಸೌಲಭ್ಯಗಳಿದಾವೆ ನಿಮ್ಗೆ.
ಸರಿ.
ಅಂದ್ರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೂ ಕೂಡ ನಿಮ್ಗೆ ಸಹಾಯಧನ ಮಾಡ್ತಾರೆ ಗೌರ್ಮೆಂಟ್ನಿಂದ, ಇದೆಲ್ಲ ಆಗತ್ತೆ.
ಹಾಂ,
ಸೊ ನೋಂದಣಿ ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಒಂದು ನಂಬರ್ ಇದೆ, ತೊಗೊಳ್ಳಿದು 155214.
ಓಕೆ. ಹಾಂ, ಸರಿ ಮೇಡಮ್. ಓಕೆ.
ಇದಕ್ಕೆ ನೀವು ಫೋನ್ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯಾದಂತಹ ದಾಖಲೆಗಳು ಏನು ಕೊಡಬೇಕು, ಏನು ಎತ್ತ ಅಂತ ಎಲ್ಲ ಅವ್ರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾಂ, ಕೊಡಿ,
ಮಾಡಿಸ್ಕೋತೀರಾ?
ಮಾಡಿಸ್ಕೊತೀನಿ ಮೇಡಮ್. ಓಕೆ.
ಇಷ್ಟೆಲ್ಲ ಸೌಲಭ್ಯಗಳಿದೆ, ಬಿಡ್ತೀರಾ?
ಇಲ್ಲ ಇಲ್ಲ, ಬಿಡಲ್ಲ, ಮಾಡ್ಕೊತೀನಿ.
ಇಷ್ಟು ದಿನ ಗೊತ್ತಿತ್ತಾ ಇಷ್ಟು ಸೌಲಭ್ಯಗಳಿದೆ ಅಂತ?
ಲೇಬರ್ ಕಾರ್ಡಲ್ಲಿ ಮಾಡ್ಕೋಬೇಕಂತ ಗೊತ್ತಿತ್ತು, ಅಂದರೆ ಇಷ್ಟು ಸೌಲಭ್ಯತೆ ಇಲ್ಲ ಅಂತ ಗೊತ್ತಿದ್ದಿಲ್ಲ ನನಗೆ.
ನಿಮಗೆ ನೀವು ಏನೆಲ್ಲ ನಿಮ್ಮದು ಪ್ರೊಫೆಷನ್ ಇರುತ್ತೆ, ನೀವೇನು ಕೆಲಸ ಮಾಡ್ತಿದ್ದೀರಾ, ಅದಕ್ಕೆ ಕೆಲಸಕ್ಕೆ ಅಂತ ಒಂದು ಟೂಲ್ ಕಿಟ್ ಕೂಡ ಕೊಡ್ತಾರೆ, ಆಯಿತಾ?
ಹಾಂ ಹಾಂ, ಸರಿ ಮೇಡಮ್.
ನಿಮ್ಮ ಕೆಲಸಕ್ಕೆ ಉಪಯೋಗ ಆಗುವಂತಹ ಟೂಲ್ ಕಿಟ್ನೇ ಕೊಡ್ತಾರೆ.
ಹಾಂ,
ಸೊ ನೋಂದಣಿ ಮಾಡಿಸ್ಕೊಂಡು ಲೇಬರ್ ಕಾರ್ಡ್ ಮಾಡಿಸ್ಕೋತೀರಾ?
ಓಕೆ ಓಕೆ, ಮಾಡಿಸ್ಕೊತೀನಿ ಮೇಡಮ್.
ಪಕ್ಕನಾ?
ಪಕ್ಕ ಪಕ್ಕ ಮಾಡಿಸ್ಕೊತೀನಿ.
ಈ ಥರ ಸರ್ಕಾರದವ್ರು ಈ ಯೋಜನೆಗಳು ಕೊಡ್ತಾರದು ಏನು ಅನ್ಸುತ್ತೆ?
ಹಾಂ, ಚೆನ್ನಾಗಿ ಅನ್ನಿಸ್ತದೆ ಮೇಡಮ್, ಒಳ್ಳೇದೇ ಅಲ್ಲ, ನಮ್ಮ ಒಳ್ಳೇದಕ್ಕೆ ಕೊಡಕತ್ತಾರೆ, ನಾವು ಮಾಡಿಸ್ಕೋಬೇಕು.
ಹಾಂ, ನೀವು ಮೂಲತಃ
ಮಾಡಿಸ್ಕೋಬೇಕು.
ನೀವು ಎಲ್ಲಿನವರು?
ನಾವು ಇಲ್ಲೇ ಕರ್ನಾಟಕದವ್ರು, ನಾವು
ಕರ್ನಾಟಕದವರೇನಾ? ಮಾಡಿಸ್ಕೊಳ್ಳಿ, ಮಿಸ್ ಮಾಡಬಾರ್ದು.
ಮಾಡಿಸ್ಕೊಳ್ಳಿ ಮೇಡಮ್. Okay madam.
ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗತ್ತೆ. ಈ ನಂಬರಿಗೆ ಮಿಸ್ ಮಾಡದೆ ಫೋನ್ ಮಾಡಿ ನೋಂದಣಿ ಮಾಡಿಸ್ಕೊಂಡು ಲೇಬರ್ ಕಾರ್ಡ್ನ ತಗೊಂಡು ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸ್ಕೋಬೇಕು.
ಹಾಂ, ಸರಿ ಮೇಡಮ್, ಮಾಡಿಸ್ಕೊತೀನಿ. ಓಕೆ. ಮುಜಮ್ಮಿಲ್.
ಓಕೆ, ನಿಮ್ಮ ಹತ್ರ ಲೇಬರ್ ಕಾರ್ಡ್ ಇದೆಯಾ?
ಇಲ್ಲ ಮೇಡಮ್, ಮಾಡಿಸಿಲ್ಲ.
ಯಾಕಿಲ್ಲ?
ಮಾಡ್ಸೋಕೆ ಅಪ್ಲೈ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ನಮ್ಮದು.
ಈಗ ಕಾರ್ಮಿಕರ ಮಂಡಳಿಯಲ್ಲಿ ನೋಂದಣಿ ಮಾಡ್ಕೊಂಡಿದ್ದೀರಾ?
ಹಾಂ,
ಮಾಡ್ಕೊಂಡಿಲ್ಲ ಅಲ್ವಾ?
ಕಾರ್ಮಿಕ ಅಂದರೆ ಮಾಡ್ಕೊಂತೀವಿ ಮೇಡಮ್.
ಅದೇ ಲೇಬರ್ ಕಾರ್ಡ್ ಮಾಡ್ಕೊಂಡಿಲ್ಲ?
ಇಲ್ಲ, ಮಾಡ್ಕೊಂಡಿಲ್ಲ ಇನ್ನು.
ಇವಾಗ ನೀವು ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಏನೆಲ್ಲ ಸೌಲಭ್ಯಗಳನ್ನ ಮಿಸ್ ಆಗ್ತೀರಾ ಅಂತ ನಾನು ಹೇಳ್ತೀನಿ, ಆಯ್ತಾ?
ಇದ್ದೀನಿ. ಓಕೆ. ಹಾಂ
santosh lad ಅವರು ಕಾರ್ಮಿಕರಿಗೆ ಅಂತ ಹೇಳಿ ಒಂದಷ್ಟು ಯೋಜನೆಗಳನ್ನ ತಗೊಂಬಂದಿದ್ದಾರೆ.
ಹಾಂ
ಸರ್ಕಾರದಿಂದ ಕಲ್ಯಾಣ ಯೋಜನೆಗಳು ಈಗಾಗಲೇ ಜಾರಿಯಾಗಿದೆ. ಏನೆಲ್ಲ ಇದೆ ಅಂದ್ರೆ ಪಿಂಚಣಿ ಬರುತ್ತೆ, ಕುಟುಂಬ ಪಿಂಚಣಿ ಬರುತ್ತೆ, ನಿಮ್ಮ ಮಕ್ಳಿಗೆ ಮದ್ವೆ ಮಾಡ್ಬೇಕು ಅಂದ್ರೆ ಹಣ ಬರುತ್ತೆ, ಅಕಸ್ಮಾತಾಗಿ ಅಪಘಾತ ಆದ್ರೆ ಪರಿಹಾರ ಕೊಡ್ತಾರೆ, ಆಯ್ತಾ?
ಹಾಂ
ಶೈಕ್ಷಣಿಕಕ್ಕೆ ಸಹಾಯಧನ ಮಾಡ್ತಾರೆ, ನಿಮ್ಮ ಹೆಂಡತಿಗೆ ಹೆರಿಗೆ ಇತ್ತು ಅಂತಂದ್ರೆ ಅದಕ್ಕೂ ಸಹಾಯಧನ ಮಾಡ್ತಾರೆ.
ಹಾಂ
ಈ ತರ ಎಷ್ಟೊಂದು ಸೌಲಭ್ಯಗಳಿದಾವೆ ನಿಮ್ಗೆ.
ಸರಿ.
ಅಂದ್ರೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೂ ಕೂಡ ನಿಮ್ಗೆ ಸಹಾಯಧನ ಮಾಡ್ತಾರೆ ಗೌರ್ಮೆಂಟ್ನಿಂದ, ಇದೆಲ್ಲ ಆಗತ್ತೆ.
ಹಾಂ
ಸೊ ನೋಂದಣಿ ಮಾಡ್ಕೊಂಡಿಲ್ಲ ಅಂದ್ರೆ ಇಲ್ಲಿ ಒಂದು ನಂಬರ್ ಇದೆ, ತೊಗೊಳ್ಳಿದು 155214.
ಓಕೆ. ಹಾಂ ಸರಿ ಮೇಡಮ್. ಓಕೆ.
ಇದಕ್ಕೆ ನೀವು ಫೋನ್ ಮಾಡಿದ್ರೆ ನಿಮ್ಗೆ ಎಲ್ಲಾ ರೀತಿಯಾದಂತಹ ದಾಖಲೆಗಳು ಏನ್ ಕೊಡ್ಬೇಕು, ಏನು ಎತ್ತ ಅಂತ ಎಲ್ಲ ಅವ್ರು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹಾಂ ಕೊಡಿ,
ಮಾಡಿಸ್ಕೋತೀರಾ?
ಮಾಡಿಸ್ಕೊತೀನಿ ಮೇಡಮ್. ಓಕೆ.
ಇಷ್ಟೆಲ್ಲ ಸೌಲಭ್ಯಗಳಿದೆ, ಬಿಡ್ತೀರಾ?
ಇಲ್ಲ ಇಲ್ಲ, ಬಿಡಲ್ಲ, ಮಾಡ್ಕೊತೀನಿ.
ಇಷ್ಟು ದಿನ ಗೊತ್ತಿತ್ತಾ ಇಷ್ಟು ಸೌಲಭ್ಯಗಳಿದೆ ಅಂತ?
ಲೇಬರ್ ಕಾರ್ಡಲ್ಲಿ ಮಾಡ್ಕೋಬೇಕಂತ ಗೊತ್ತಿತ್ತು, ಅಂದರೆ ಇಷ್ಟು ಸೌಲಭ್ಯತೆ ಇಲ್ಲ ಅಂತ ಗೊತ್ತಿದ್ದಿಲ್ಲ ನನಗೆ.
ನಿಮ್ಗೆ ನೀವು ಏನೆಲ್ಲ ನಿಮ್ದು ಪ್ರೊಫೆಷನ್ ಇರುತ್ತೆ, ನೀವೇನ್ ಕೆಲಸ ಮಾಡ್ತಿದ್ದೀರಾ, ಅದಕ್ಕೆ ಕೆಲ್ಸಕ್ಕೆ ಅಂತ ಒಂದು ಟೂಲ್ ಕಿಟ್ ಕೂಡ ಕೊಡ್ತಾರೆ, ಆಯ್ತಾ?
ಹಾಂ ಹಾಂ ಸರಿ ಮೇಡಮ್.
ನಿಮ್ಮ ಕೆಲಸಕ್ಕೆ ಉಪಯೋಗ ಆಗುವಂತಹ ಟೂಲ್ ಕಿಟ್ನೇ ಕೊಡ್ತಾರೆ.
ಹಾಂ
ಸೊ ನೋಂದಣಿ ಮಾಡಿಸ್ಕೊಂಡು ಲೇಬರ್ ಕಾರ್ಡ್ ಮಾಡಿಸ್ಕೋತೀರಾ?
ಓಕೆ ಓಕೆ, ಮಾಡಿಸ್ಕೊತೀನಿ ಮೇಡಮ್.
ಪಕ್ಕನಾ?
ಪಕ್ಕ ಪಕ್ಕ ಮಾಡಿಸ್ಕೊತೀನಿ.
ಈ ಥರ ಸರ್ಕಾರದವ್ರು ಈ ಯೋಜನೆಗಳು ಕೊಡ್ತಾರೆ, ಅದು ಏನ್ ಅನ್ಸುತ್ತೆ?
ಹಾಂ ಚೆನ್ನಾಗಿ ಅನ್ನಿಸ್ತದೆ ಮೇಡಮ್, ಒಳ್ಳೇದೇ ಅಲ್ಲ, ನಮ್ಮ ಒಳ್ಳೇದಕ್ಕೆ ಕೊಡಕತ್ತಾರೆ, ನಾವು ಮಾಡಿಸ್ಕೋಬೇಕು.
ಹಾ, ನೀವು ಮೂಲತಃ
ಮಾಡಿಸ್ಕೋಬೇಕು.
ನೀವು ಎಲ್ಲಿನವರು?
ನಾವು ಇಲ್ಲೇ ಕರ್ನಾಟಕದವ್ರು ಮೇಡಮ್.
ಕರ್ನಾಟಕದವರೇನಾ? ಮಾಡಿಸ್ಕೊಳ್ಳಿ, ಮಿಸ್ ಮಾಡಬಾರ್ದು.
ಮಾಡಿಸ್ಕೊಳ್ಳಿ ಮೇಡಮ್. Okay madam.
ಈ ನಂಬರಿಗೆ ಫೋನ್ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗತ್ತೆ. ಈ ನಂಬರಿಗೆ ಮಿಸ್ ಮಾಡದೆ ಫೋನ್ ಮಾಡಿ ನೋಂದಣಿ ಮಾಡಿಸ್ಕೊಂಡು ಲೇಬರ್ ಕಾರ್ಡ್ನ ತಗೊಂಡು ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸ್ಕೋಬೇಕು.
ಹಾಂ ಸರಿ ಮೇಡಮ್, ಮಾಡಿಸ್ಕೊತೀನಿ. ಓಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.